ನಂದು ನಂದು ಅಂತ ಬಡ ಧಾಡತಿಯಾಕ, ನಿಂದು ಅನ್ನೋದು ಎಲ್ಲೈತೋ ಲೇಖ. ಬಾಡಿಗೆ ಮನೆಯಾಗ, ಬಾಡಿಗೆ ಮನೆಯಾಗ ಎದ್ದಿದ್ಯೋ ಮುರುಕ, ನೀ ಬಂದಿ ಬಾಡಿಗೆ ಕಟ್ಟಿ ಹೋಗಕ. ಬಾಡಿಗೆ ಮನೆಯಾಗ ಎದ್ದಿದ್ಯೋ ಮುರುಕ, ನೀ ಬಂದಿದಿ ಬಾಡಿಗೆ ಕಟ್ಟಿ ಹೋಗಾಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಕೊಂತ ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡ ತಳಕ, ಮುಟ್ಟುದಿಲ್ಲ ದಡಕ, ಸುಮ್ಮನಿರೋ ಸಾಯ್ತಿ ಸುಮಕ.
ಆಶೆ ಮಾಡಿ ಜಲ ಮವರತ್ತ ಮಾಡಿ ಕಡಿತಕ್ಕ, ಕೆಟ್ಟ ಮ್ಯಾಲ ಬುದ್ಧಿ ಬಂದರೇನು ಸ್ವಾರ್ಥಕ. ಕಳ್ಕೊಂಡ ಕುಂತಿನಂತ ಮಾಡತ್ತಿದಿ ದುಃಖ, ಏನೇನ ತಂದಿದಿ ಬರುವಾಗ ಭವಕ. ಮೆಚ್ಚಿ ಕುಂತೀರಿ, ಏನು ಮೆಚ್ಚಿ ಕುಂತೀರಿ?
ಏನ್ರಿಪ್ಪ?
ಹೆಂಡ್ರು ಮಕ್ಕಳು ಹೊಲ ಮನಿ
ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ
ಬರೀ ಇದ ಬೇಕು ನಿಗೆ.
ಹೌದು, ಇದನ್ನ ಹಾಕಿದ್ರ ಸಾಕ್ ನಮಗ.
ಹೌದಿಲ್ಲ?
ಹಾ, ಹೆಂಗ್ರಿಪ್ಪ?
ಏನು ಮೆಚ್ಚಿ ಕುಂತಿ ಹೆಂಗ? ಮೆಚ್ಚಿ ಕುಂತೀರಿ, ಮೆಚ್ಚಿ ಕುಂತೀರಿ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೇಳದೆ ಹೋಗತಿ ಬಿಟ್ಟೆಲ್ಲ ಬದುಕ. ಮೆಚ್ಚಿ ಕುಂತೀರಿ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೇಳದೆ ಹೋಗತಿ ಬಿಟ್ಟೆಲ್ಲ ಬದುಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಕುಂತ ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡ ತಳಕ, ಮುಟ್ಟುದಿಲ್ಲ ದಡಕ, ಸುಮ್ಮನಿರೋ ಸಾಯ್ತೆ ಸೊಮಕ.
ಎದ್ದ ಭೂಮಿ ಎದ್ದಲೈತಿ ತಿಳ್ಕೊರ ಮನಕ, ಆಸ್ತಿಗಾಗಿ ಬಿಟ್ಟು ಏ ಜಗಳಕ. ಯಾರ್ದು ಹೊಲ ಯಾರ್ದು ಮನೆಗೆ ಅಂತಿ ಮಾಲೀಕ, ಮರ್ತ ಕುಂತಿದಿ ಮಾಡ್ಕೋ ತರ್ಕ. ಅಲ್ಲಿಂದಲೇ ಬಿಟ್ಟು, ಅಲ್ಲಿಂದಲೇ ಬಿಟ್ಟು, ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ? ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ?
ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ, ಕೊಂತ ಎಷ್ಟು ದಿನ ಕಾಯ್ಬೇಕ? ಬೆಳಬ್ಯಾಡು ತಳಕ, ಮುಟ್ಟುದೆಲ್ಲ ದಡಕ, ಸುಮ್ಮನಿರೋ ಸಾಯ್ತಿ ಸುಮಕ.
ಪರಮಾತ್ಮ ಪಾತ್ರ ಕೊಟ್ಟನ ಮಾಡ್ರಿ ನಾಟಕ, ಪಂಚ ಜ್ಞಾನೇಂದ್ರದ ಐತಿ ಒಳ್ಳೆ ಖಡಕ. ಸೂತ್ರಧಾರಿ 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 ತಾನು ಆಟ ಆಡ್ಸಕ, ಮೇಲೋ ಕೇಳಂತ ಎಟ್ಟನ ಪರಕ. ಶಕುನಿ ಹಂಗ ಎಟ್ಟನ, ಶಕುನಿ ಹಂಗ ಎಟ್ಟನ ಕೊಂಟಲ ತನಕ, ವೇಷಭೂಷಣ ಹಾಕಿ ಬೆಟ್ಟ ಕುಣಿಯಕ. ಶಕುನಿ ಹಂಗ ಎಟ್ಟನ ಕೊಂಟಲ ತನಕ, ವೇಷಭೂಷಣ ಹಾಕಿ ಬೆಟ್ಟ ಕುಣಿಯಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ, ಕೊಂತ ಎಷ್ಟು ದಿನ ಕಾಯ್ಬೇಕ? ಬೆಳಬ್ಯಾಡು ತಳಕ, ಮುಟ್ಟದೆಲ್ಲ ನಡಕ, ಸುಮ್ಮನಿರೋ ಸಾಯ್ತಿ ಸುಮಕ.
ಪರಮಾತ್ಮ ಪಾತ್ರ ಕೊಟ್ಟನ ಮಾಡ್ರಿ ನಾಟಕ, ಪಂಚ ಜ್ಞಾನೇಂದ್ರದ ಐತಿ ಒಳ್ಳೆ ಕಡಕ. ಸೂತ್ರಧಾರಿ ನಿಂತಾನು ಆಟ ಆಡ್ಸಕ, ಮೇಲೂ ಕೇಳಂತ.
ಎಟ್ಟನ ಪರಕ. ಶಕುನಿ ಹಂಗ ಎಟ್ಟನ, ಶಕುನಿ ಹಂಗ ಎಟ್ಟನ ಕೊಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟು ಕುಣಿಯಕ. ಶಕುನಿ ಹಂಗ ಎಟ್ಟನ ಕೊಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟು ಕುಣಿಯಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ, ಒಟ್ಟು ಎಷ್ಟು ದಿನ ಕಾಯ್ಬೇಕ? ಬೆಳೆದು ಆಡು ತಳಕ ಮುಟ್ಟದೆಲ್ಲ ದಡಕ, ಸುಮ್ಮನಿರು ಸಾಯ್ತೆ ಸುಮಕ.
ಹಾಲಿಂದ ನೀರಿಂದ ನೀರಿಗೆ ತಿಳಿಸನು ಲೆಕ್ಕ, ಸತ್ಯ ನ್ಯಾಯ ನೀತಿ ಮಾಡನು ತೂಕ. ಎರಡು ಪೊರಡೆ ಎರಡು ಪಡೆ ಮಾಡ್ಯಟ್ಟನ ಸ್ವರ್ಗ ನರಕ, ಸತ್ರು ಬೇಡಲೆಲ್ಲ ಹೋಗ್ರಿ ಯಮಲೋಕ. ಏನೇನ ಮಾಡಿರಂತ, ಏನೇನ ಮಾಡಿರಂತ, ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದ ನಾವೇ ಉಂಡು ಹೋಗಬೇಕ. ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದು ನಾವೇ ಉಂಡು ಹೋಗಬೇಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ, ಹುಟ್ಟ ಎಷ್ಟು ದಿನ ಕಾಯ್ಬೇಕ? ಆಡು ತಳಕ ಮುಟ್ಟದೆಲ್ಲ ದಡಕ, ಸುಮ್ಮನಿರು ಸಾಯ್ತೆ ಸುಮಕ.
ನಿಷ್ಕಾಮ ಭಕ್ತಿ ಮಾಡು ತೊಳೆತದ ಕೊಳಕ, ಆಗ ಕಾಣತದ ಮುಖ ಬಳಲುಕ. ಅವಗುಣ ಅಳದು ಬ್ರಹ್ಮ ಜ್ಞಾನ ಪಡಿಬೇಕ, ಆಗ ಆಗತದ ಜೀವನ ದುಃಖ. ಸತ್ಯದಿಂದ ನಿತ್ಯ, ಸತ್ಯದಿಂದ ನಿತ್ಯ, ಸತ್ಯದಿಂದ ನಿತ್ಯ ಮಾಡ ಕಾಯಕ, ಭಕ್ತಿ ಮುಕ್ತಿ ಪಡೆಯೋ ಜಲಮ ಸ್ವಾರ್ಥಕ. ಸತ್ಯದಿಂದ ನಿತ್ಯ ಮಾಡೋ ಕಾಯಕ, ಭಕ್ತಿ ಮುಕ್ತಿ ಪಡೆಯೋ ಜಲಮ ಸ್ವಾರ್ಥಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ, ಕೊಟ್ಟ ಎಷ್ಟು ದಿನ ಕಾಯ್ಬೇಕ? ಆಡು ತಳಕ ಮುಟ್ಟದೆಲ್ಲ ದಡಕ, ಸುಮ್ಮನಿರು ಸಾಯ್ತೆ ಸುಮಕ.
ನಿಸ್ಸಂಗನಾಗಿ ದುಡಿಯೋ ಸತ್ಯ ಸಂಗಕ, ಕರ್ಮ ಕಳಕೊಂಡು ಆಗತಿದೆ ಕಡಿಕ. ಸರ್ಕನೂರ ಹತ್ತಿರ ಇಂಡಿಯ ಬಳಕ ಐತಿ ಬೀರಪ್ಪನ ಊರು ತುಂಬ ಬೆಳಕ.
ಮುಗುಳ ಸೋಮೆತ್ರನ ಕೈ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಶಕ್ಕ. ಮುಗುಳ ಸೋಮೆತ್ರನ ಕೈ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಶಕ್ಕ.
ಒಂದಿನ ಬರೋದಕ ಒಂದಿನ ಹೋಗೋದಕ ಮತ್ತೆ ಎಷ್ಟೋ ದಿನ ಕಾಯ್ಬೇಕ. ಬಿಡಬ್ಯಾಡೋ ತಳಕ ಮುಟ್ಟೋದಿಲ್ಲೋ ದಡಕ ಸುಮ್ಮನಿರೋ ಸಾಯ್ತಿ ಸುಮಕ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿ ಅನಧಾರು ಎಟ್ಟಿರ ಕೋಡ ಚೋರು. ಏ ಬ್ರ್ಯಾಂಡಿ ಬೇರು ಎಟ್ಟೆಲ್ಲ ಆಧಾರು ಅದಾವ ನೋಡ ಗುಟ್ಟ ಕಷ್ಟಾರು.
ನಾವೊಬ್ಬಕಿನ ಮಾಡಿಲ್ಲವ ಹೋಗಿ ಬಂದ ನಾರದ ಜೀವ
ಬ್ಯಾಡಪ್ಪ ಶಿವ ಶಿವ, ಹಂಗನ ಬೇಡ ಹಂಗನ ಬೇಡ ಹಂಗನ ಬೇಡ ಮಾಡು ಮನಸ, ತಗೋತೇನೇನ ನೋಡಿದಂಗ ದಿವಸ, ಒಳ ಒಳಗಾಗ್ಯದ ಹೊಸ, ಏ ನೋಡಾಕ ಮಸ್ತದ ಪಿಸ. ಆ ಆ.